Welcome back to my YouTube channel Vinu Halli life, Vinu Halli life Kannada. ನಾನು ನಿಮ್ಮ ಮನೆ ಮಗಳು ಪವಿತ್ರ ಮಾತಾಡ್ತಿದ್ದೀನಿ. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? ನಾನು ಬಂದು ಇವತ್ತು ಹಾಲಿಗೆ ಸ್ವಲ್ಪ ಬೆಲ್ಲ, ಅರಶಿನ ಪುಡಿ ಮತ್ತು ಸ್ವಲ್ಪ ಇದು ಕೊತ್ತಂಬರಿ ಕಾಳು, ಒಣ ಶುಂಠಿ ಹಾಕಿ ಹಾಲು ಬಿಸಿ ಮಾಡಿಬಿಟ್ಟು ಕೊಡ್ತಾಯಿದ್ದೀನಿ ವೇದು ಪಾಪುಗೆ. ಯಾಕಂದರೆ ಅವನಿಗೆ ಫೀವರ್ ಇರೋದ್ರಿಂದ ತುಂಬ ಶೀತ ಆಗಿದೆ, ಹಾಲನ್ನು ಬಿಟ್ಟಿರ್ತಾಯಿಲ್ಲ. ಹಾಲು ಕುಡಿತೀನಿ ಕುಡಿತೀನಿ ಅಂತಿದ್ದಾನೆ ಅವನು. ಅದಕ್ಕೆ ಭಾಳ ನೆಗಡಿ ಕೆಮ್ಮಿರೋದ್ರಿಂದ ಅವ್ನಿಗೆ ಈ ಥರ ಮಾಡಿ ಕುಡಿಸ್ತೀನಿ ನಾನು. ಮತ್ತು ಇವತ್ತು ಬಂದು ತಿಂಡಿಗೆ ನಮ್ಮ ಮನೆಯವರು ಮಂಡಕ್ಕಿ ಒಗ್ಗರಣೆ ಮಾಡು ಅಂತ ಹೇಳಿದರು, ಅದಕ್ಕೆ ಮಂಡಕ್ಕಿ ಒಗ್ಗರಣೆ ಮಾಡಿದ್ದೀನಿ. ಮಂಡಕ್ಕಿ ತಿನ್ನೋದ್ರಿಂದ ಏನು ಪ್ರಯೋಜನಗಳು ಅಂತಂದರೆ, ಇದು ಹೊಟ್ಟೆಲಿ ಹುಣ್ಣಾಗಿರುತ್ತೆ ಅಂತಾರಲ್ಲ ಕೆಲವರು, ಇದು ಮುಖದ ಮೇಲೆ ಪಿಂಪಲ್ಸ್ ಹೆಂಗೋ ಹಂಗೆ ಹೊಟ್ಟೆ ಒಳಗಡೆ ಆಗಿರ್ತವೆ. ಅದು ಮಂಡಕ್ಕಿ ಒಗ್ಗರಣೆ, ಮಂಡಕ್ಕಿ ತಿನ್ನೋದ್ರಿಂದ ಸರಿ ಹೋಗುತ್ತೆ ಅಂತ ನಾನು ಕೇಳಿದ್ದೆ. ನಾವೆಲ್ಲರೂ ಏನಂದರೆ ಇದು ಮಂಡಕ್ಕಿ ಗ್ಯಾಸ್ಟ್ರಿಕ್ಕು ತಿನ್ನಬಾರ್ದು, ಅದು ಓವರ್ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತಾರೆ. ಇಲ್ಲ, ಅದರಿಂದನೂ ಪ್ರಯೋಜನಗಳಿದೆ. ಪ್ಲೀಸ್ ಯಾರ್ಯಾರೆಲ್ಲ ಮಂಡಕ್ಕಿನ ಇಷ್ಟಪಡಲ್ಲ ಗ್ಯಾಸ್ಟ್ರಿಕ್ ಅಂತ, ಆ ಥರ ಏನಿಲ್ಲ, ಎಲ್ರೂ ಮಂಡಕ್ಕಿ ತಿನ್ಬೋದು. ಅದಾದಮೇಲೆ ಮನೆ ಕೆಲಸ ಇದ್ದೇ ಇರುತ್ತಲ್ಲ, ಅಷ್ಟೆಲ್ಲ ಮುಗಿಸ್ಕೊಂಡು ಇದು ಬಂದು ಮಧ್ಯಾಹ್ನಕ್ಕೆ ತರಕಾರಿ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಇದ್ದೆ. ಬೇಡ ಅಂತೇಳ್ಬಿಟ್ಟು ಸಾಗು ಥರ ಇವಾಗ ಸಾಗು ಮಾಡೋಕ್ಕೆ ಬಟಾಣಿ ಮತ್ತು ಏನು ನೆನೆ ಹಾಕಿರಲಿಲ್ಲ, ಕಡಲೆಕಾಳು ಆ ಥರ. ಅದಕ್ಕೇ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ತರಕಾರಿ ಸಾಂಬಾರು ಮಾಡೋಣ ಅಂತ, ಬೇಡ ಅಂತ ಬರೀ ತರಕಾರಿ ಸಾಗುನೇ ಮಾಡ್ತಾಯಿದ್ದೀನಿ ನಾನು. ತರಕಾರಿ ಸಾಗುಗೆ ನಾನು ಖಾರದ ಪುಡಿ ಯೂಸ್ ಮಾಡಿಲ್ಲ, ಬರೀ ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಸಾಗು ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ಟೇಸ್ಟ್ ಅಂತೂ. ಇವಾಗ ಇದೇನಪ್ಪ ಇಲ್ಲಿಗೆ ಹೊರಟಿರುವುದು ಅಂತ ನೋಡ್ತಾ ಇರ್ಬೋದು. ನಾವು ಬಂದು ಹಿಂದೂ ಮಹಾಗಣಪತಿ ನೋಡೋಣ ಅಂತ ದುರ್ಗಾಗೆ ಬಂದಿದ್ದೀವಿ. ನಾನು ಮತ್ತು ವಿನು, ವೇದು ಪಾಪು, ಅವರ ಅಪ್ಪಾಜಿ ಇವತ್ತು ಭಾನುವಾರ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದರು, ಅದಕ್ಕೆ ಕರ್ಕೊಂಡು ಬಂದಿದ್ದಾರೆ. ಹಂಗೆ ಸ್ವಲ್ಪ ಅದೇ ಒಣಮೆಣ್ಸಿನ್ಕಾಯಿ ಇವತ್ತು ಒಣಗಾಕಿದ್ನಲ್ಲ, ಅದನ್ನೆಲ್ಲ ಪೌಡ್ರ್ ಮಾಡ್ಸೋಣ ಅಂತ ತಗೊಂಡು ಬಂದಿದ್ದೀನಿ, ಧನಿಯಾ ಮತ್ತು ಮೆಣ್ಸಿನ ಪೌಡ್ರು. ಇವಾಗ ನೋಡ್ತಾ ಇರ್ಬೋದು ನಮ್ಮ ಮನೆಯವ್ರು ಹೋಗಿದ್ದಾರೆ. ತುಂಬ ಖಾರ ಖಾರ ಅಂತ ವೇದು ಪಾಪುನ ಎತ್ಕೊಂಡು ನಾನು ದೂರ ನಿಂತಿದ್ದೀನಿ. ಸೀಸನ್ ಇರೋದ್ರಿಂದ ಎಲ್ರೂ ಬಂದಿರ್ತಾರೆ. ಇದು ಸೀಸನ್ ಅಂತಲ್ಲ, ಯಾವಾಗಲೂ ಇಲ್ಲಿ ರಶ್ ಇರುತ್ತೆ. ನಾವು ಅವ್ರ ಅಪ್ಪಾಜಿಗೋಸ್ಕರನೇ ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದೀವಿ, ನಾನು ಮತ್ತು ವಿನು, ವೇದು ಪಾಪು. ವೇದು ಪಾಪು ಅಲ್ಲೊಂದು ಆಟೋ ನಿಂತಿತ್ತು. ಒಳಗಡೆ ಅಂತೂ ತುಂಬ ರಶ್ಶು ಅಂದರೆ ರಶ್ ಇದೆ, ಭಾಳ ಅಂದರೆ ಭಾಳ ರಶ್ ಇದೆ. ವಿನು ಮತ್ತು ಅವ್ರ ಅಪ್ಪಾಜಿ ಇಬ್ಬರು ಹೋಗ್ತಾ ಇದ್ದಾರೆ, ನಾನು ಮತ್ತು ವೇದು ಪಾಪು ಹಿಂದೆಗಡೆಯಿಂದ ಹೋಗ್ತಾ ಇದ್ದೀವಿ. ಮತ್ತು ಸಾಕಾಯಿತು ಅಂತ ನಾನು ಅವ್ರ ಅಪ್ಪಾಜಿ ಕೈಗೆ ಕೊಟ್ಟೆ ವೇದು ಪಾಪುನ. ಮಂಟಪ ಅಂತೂ ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ ಎಲ್ಲ. ನಮ್ಮ ಫ್ಯಾಮಿಲೀಲಿ ಇವಾಗ ಚಿಂಟು ಒಂದೇ ಮಿಸ್ ಆಗಿರೋದು. ನಾವಂತೂ ಚಿಂಟುನ ತುಂಬ ಮಿಸ್ ಮಾಡ್ಕೊತಾ ಇದ್ದೀವಿ. ಮತ್ತು ಮಂಗಳವಾರ ಹಬ್ಬ ಇದೆ, ಅವತ್ತು ಹೆಂಗೆ ಹಬ್ಬ ಮಾಡಬೇಕಪ್ಪ ಅನ್ನಿಸ್ಬಿಟ್ಟಿದೆ.
ಚಿಂಟು ನಮ್ಮ ಜೊತೆಗಿದ್ದಿದ್ರೆ ಅವಳು ಬರ್ತಿದ್ಲು ಗಣೇಶನ ನೋಡೋಕ್ಕೆ. ಏನು ಮಾಡ್ತೀರಾ, ಅವಳಿಲ್ಲ ಅನ್ನೋದೊಂದೇ ಬೇಜಾರು. ಈ ಹಿಂದೂ ಮಹಾಗಣಪತಿ ನೋಡೋಕ್ಕೆ ಎಲ್ಲೆಲ್ಲಿಂದ ಬಂದಿದ್ದಾರೋ ಗೊತ್ತಿಲ್ಲ. ಪಕ್ಕದಲ್ಲಿ ಮಾತಾಡೋರು, ನಮ್ಮದು ಮೊಣಕಾಲ್ಮೂರು ಮತ್ತು ಆ ಕಡೆ ಬಳ್ಳಾರಿ ಅಂತೆಲ್ಲ ಹೆಣ್ಮಕ್ಳು ಮಾತಾಡೋರು. ಹೋಗೋದು ಎಷ್ಟೊತ್ತಿಗೋ ಏನೋ ಅಂತಂದು ನಾನು, ಅಯ್ಯಪ್ಪ ನಾವು ಇಲ್ಲಿಂದ ಹತ್ರದಿಂದ ಬರೋಕ್ಕೆ ಹೀಗಂತೀವಿ ನೋಡು, ಎಷ್ಟು ಎಷ್ಟು ದೂರದಿಂದ ಬಂದಿದ್ದಾರೆ ಇವತ್ತು ನೋಡ್ಕೊಂಡು ಹೋಗೋಕ್ಕೆ ಅಂತ. ಮೆರವಣಿಗೆ ದಿನ ಬರೋಕ್ಕಾಗಲ್ಲ ಅಂತ ಎಲ್ಲರೂ ಹೆಣ್ಮಕ್ಳೆಲ್ಲ ಇವತ್ತೇ ಬಂದಿದ್ದಾರೆ. ಭಾಳ ಅಂದರೆ ಭಾಳ ಜನ ಹೆಣ್ಮಕ್ಳು ಬಂದಿದ್ದಾರೆ. ಜಾಸ್ತಿ ಗಂಡು ಮಕ್ಳಿಗಿಂತ ಹೆಣ್ಮಕ್ಳೇ ಭಾಳ ಜನ ಇರೋದು, ದೂರದಿಂದ ಬಂದವರು. ನಾವು ಹತ್ರ ಹತ್ರ ಇದ್ದು ಬರೋಕ್ಕೆ ಇವತ್ತು ಹೋಗೋಣ ನಾಳೆ ಹೋಗೋಣ ಅಂತ ಇಷ್ಟು ದಿನ ಲೇಟ್ ಮಾಡ್ಕೊಂಡ್ವಿ. ಆದರೆ ದೂರದಿಂದ ನೋಡ್ತಾ ಇರ್ಬೋದು ಎಷ್ಟು ಜನ ಅಂದರೆ ಸಾಕಷ್ಟು ಜನ ಬಂದಿದ್ದಾರೆ. ಅವ್ರ ಅಪ್ಪಾಜಿ ಬಂದು ಇಲ್ಲಿ ಫೋಟೋಶೂಟ್ ಮಾಡ್ಸೋಣ ಇದು ಪಾಪದು ವಿನೋದು ಅಂತ ಹೇಳಿದರು. ನಾನು ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ತುಂಬ ಚೆನ್ನಾಗಿತ್ತು ಅಲ್ಲಿ ಗಣೇಶನ ಹತ್ರ ಎಲ್ಲ ಮುಂದೆಗಡೆ ಎರಡು ಇದು ಸಿಂಹನ ಇಟ್ಟಿದ್ದರು ಮತ್ತು ಗಣೇಶ ಇಟ್ಟಿದ್ದರು. ಅವುಗಳ ಹತ್ರ ಎಲ್ಲ ಹೋಗ್ಬಿಟ್ಟು ವೇದು ಪಾಪು ವಿನು ಅದ್ರ ಮೇಲೆಲ್ಲ ಹತ್ಕೊಂಡ್ಬಿಟ್ಟು <coughs> ಫೋಟೋನೆಲ್ಲ ತೆಗೆಸ್ಕೊಂಡ್ರು. ಅದಾದಮೇಲೆ ಮುಗಿಸ್ಕೊಂಡ್ಬಿಟ್ಟು ನಾವು ಈಗ ಚಾಟ್ಸಿಗೆ ಹೋಗೋಣ ಅಂತ ಇದ್ವಿ. ಇದು ಶಿವಸಾಗರ್ ಅಂತ. ನಾವು ಇದು ಓಪನ್ ಆದಾಗಲಿಂದ ಈ ಹೋಟೆಲ್ಗೆ ಹೋಗಿರಲಿಲ್ಲ. ಅದಕ್ಕೆ <coughs> ನಮ್ಮ ಮನೆಯವ್ರು ಬಂದುಬಿಟ್ಟು ಶಿವಸಾಗರ್ ಅಂತ ಇದು <coughs> ಹೊಸ ಚಾಟ್ಸು <coughs> ಮತ್ತು ಹೋಟೆಲ್ ಇದು ಕರ್ಕೊಂಡು ಬಂದಿದ್ದಾರೆ. ಅಲ್ಲೇ ಬೇಡ, ಅಲ್ಲೆಲ್ಲ ರೋಡ್ ಸೈಡಲ್ಲಿ ಅಲ್ಲಿ ಭಾಳ ಅಂಗಡಿಗಳಿದ್ವು ಗಣೇಶನ ಕೂರಿಸಿರೋ ಹತ್ರ, ಬೇಡ ಅಂತ ಹೇಳ್ಬಿಟ್ಟು ನಾವು ಇಲ್ಲಿಗೆ ಬಂದ್ವಿ. ಇಲ್ಲಿ ಬಂದು ಪಾನಿಪುರಿ, ಮಸಾಲೆ ಪುರಿ ಏನು ಬೇಕು ಅಂತಂದರು. ನಾವು ಮಸಾಲೆ ಪುರಿ ಓಕೆ ಮಾಡಿದ್ವಿ. ಇನ್ನೇನು ಅಲ್ಲಿಂದ ಐಸ್ ಕ್ರೀಮ್ ತಿಂದ್ಕೊಂಡ್ಬಿಟ್ಟು ಹೊರಟ್ವಿ ನಾನು, ವೇದು ಪಾಪು <coughs> ಮತ್ತು ಅವ್ರ ಅಪ್ಪಾಜಿ ವಿನು. ವಿನು ಅಂತೂ ಭಾಳ ಅಂದರೆ ಭಾಳ ಹಠ ಮಾಡಿದ್ಲು. ವೇದು ಪಾಪುನೂ ಹಂಗೆ ಹಠ ಮಾಡ್ದ. ವಿನು ಬಂದು ಅಲ್ಲೇನೋ ಆಟ ಆಡೋಕ್ಕೆ ಆಟ ಸಾಮಾನು ಕೊಡಿಸ್ತಿಲ್ಲ ಅಂತ ಹಠ ಮಾಡಿದ್ಲು. ವೇದು ಪಾಪು ಬಂದು ಅವನು ಏನೂ ತಿನ್ನೋಕ್ಕೆ ಬಿಡಲಿಲ್ಲ, ಅವನು ತಿನ್ನಲಿಲ್ಲ, ಅಷ್ಟು ಹಠ ಮಾಡಿಬಿಟ್ಟ. ಅರ್ಧಕ್ಕೆ ಬಂದ್ವಿ. ಮನೆಗೆ ಬಂದಮೇಲೆ ಏನೇನೋ ಧನಿಯಾ ಪೌಡ್ರು ಹಾಕ್ಸ್ಕೊಂಬಂದಿದ್ವಲ್ಲ, ಚೆನ್ನಾಗಿ ಹಾಕ್ಕೊಟ್ಟಿದ್ರು ಧನಿಯಾ ಪೌಡ್ರು ಮತ್ತು ಇದು ಖಾರದ ಪೌಡ್ರು ಎಲ್ಲ ಜರಡಿ ಮಾಡಿಕೊಂಡೆ. ಚೆನ್ನಾಗಿ ಹಾಕಿದ್ರು. ಏನು ಅಂತ ಗರ್ಲ್ ಅಂತಾರಲ್ಲ ಅದು ಹೊರಟಿರಲಿಲ್ಲ, ಚೆನ್ನಾಗಿತ್ತು. ಎಲ್ಲ ಇದಾದಮೇಲೆ ಮತ್ತು ಡೈಲಿ ಇದು ಸಾಂಬಾರು ಪುಡಿ, ಹುರ್ದಿರೋ ಸಾಂಬಾರು ಪುಡಿ ಬಂದುಬಿಟ್ಟು ನಾನೇ ಮಾಡ್ಕೊಂಡಿದ್ದೆ. ಇದು ಬಂದು <coughs> ಒಂದು ವರ್ಷ ಆಗಿತ್ತು. ಇದೆಲ್ಲ ಆಯಿತು ಅಂತ ಹೇಳ್ಬಿಟ್ಟು ಈ ಬಾಕ್ಸಲ್ಲಿರೋದನ್ನ ಇವಾಗ ಜರಡಿ ಮಾಡ್ಕೊಳ್ಳೋಣ ಅಂತ ನೋಡಿದೆ, ತುಂಬ ಚೆನ್ನಾಗಿತ್ತು. ಅದನ್ನು ಜರಡಿ ಮಾಡಿದೆ. ಇದು 3 ಬಾಕ್ಸಲ್ಲಿರೋದನ್ನು ಜರಡಿ ಮಾಡಿ ಎಲ್ಲ ಎತ್ತಿಟ್ಟೆ.
ಹುರಿದಿರೋ ಸಾಂಬಾರು ಪೌಡ್ರು ಬಂದುಬಿಟ್ಟು ತುಂಬ ಚೆನ್ನಾಗಿ ಇತ್ತು. ಮತ್ತು ಬಂದು ಇವತ್ತು ಸ್ವಲ್ಪ ತರಕಾರಿ ತಂದ್ವಿ. ನಾಳೆ ಇನ್ನೇನು ಸೋಮವಾರ, ಏನಾದರೂ ಬೇಕಾಗಿದ್ದು ನಮ್ಮ ಮನೆಯವ್ರು ಆಮೇಲೆ ತರ್ತಾರಂತ. ಬೆಂಡೆಕಾಯಿ, ಬದನೆಕಾಯಿ, ಸೌತೆಕಾಯಿ ಮತ್ತು ಇದು ಕೊತ್ತಂಬರಿ ಎಲ್ಲ ತಂದೆ. ಕೊತ್ತಂಬರಿ ಎಲ್ಲ ಸೋಸಿಟ್ಟೆ. ಕಾಯಿನೂ ತಗೊಂಡು ಬಂದಿದ್ದೀನಿ. ಇನ್ನು ಕಾಯಿ ತರಿಸ್ಬೇಕು, ಕೊತ್ತಂಬರಿ ಮತ್ತು ಶುಂಠಿ ತರಿಸ್ಬೇಕು. ಇರಲಿ ಅಂತ ನಾನು ಹೋಗಿದ್ನಲ್ಲ, ಇಷ್ಟು ತಗೊಂಡು. Thank you for watching. Please ನನ್ನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತಪ್ಪದೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ.